ಹಾಯ್, ಹಲೋ, ನಮಸ್ಕಾರ, welcome back to Karnataka Findings. So ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ನಾವು ಬಂದಿದ್ದೀವಿ ನಮ್ ದೊಡ್ಡಮ್ಮನ ಮನೆಗೆ. ತುಂಬಾನೇ ಚೆನ್ನಾಗಿ ಎಲ್ಲ ಅಡ್ಗೆನೂ ಮಾಡಿ ತೋರಿಸ್ತಾರೆ. ನನ್ನ ಫೇವ್ರೇಟ್ ಅನ್ಬೋದು. ನಮ್ಮ ಮನೆಯಲ್ಲಿ ಅವ್ರೊಂಥರ ಹೆಡ್ ಕುಕ್ ಇದ್ದಂಗೆ, ಪ್ರತಿ ಒಂದು ಐಟಮು ಸಕ್ಕದಾಗಿ ಮಾಡ್ತಾರೆ. ನನಗೆ ಹೆವಿ ಇಷ್ಟ ಅವ್ರು ಮಾಡೋದು, ಅದ್ರಲ್ಲೂ ನಾನ್ ವೆಜ್ ಸಕ್ಕದಾಗಿ ಮಾಡ್ತಾರೆ. ಸೊ ಇವತ್ತು ಎರಡೆರಡು ರೆಸಿಪಿ ಡಿಮ್ಯಾಂಡ್ ಮೇಲೆ ಕೇಳ್ತಾ ಇದ್ದೀನಿ. ಸೊ ಮೊದಲನೇ ರೆಸಿಪಿ ಬಂದು ಹಬ್ಬದ ಸ್ಪೆಷಲ್. ಸೊ ಈಗಾಗಲೇ ನೀವು ಯಾವ್ದು ಅಂತ ಗೆಸ್ ಮಾಡಿರ್ತೀರಾ. ಈಗಾಗಲೇ ugadi ಹಬ್ಬ ಇನ್ನೇನ್ ನೆಕ್ಸ್ಟ್ ವಾರ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ದೊಡಮ್ಮ ಸಕ್ಕದಾಗಿ obbattu ಮಾಡ್ತಾರೆ. holige ಅವ್ರ ಕೈಯಲ್ಲಿ ಮಾಡಿಸ್ಕೊಂಡ್ ತಿನ್ನೋ ರುಚಿನೇ ಬೇರೆ. ಸೊ ಬನ್ನಿ ದೊಡಮ್ಮನ ಇಂಟ್ರೊಡ್ಯೂಸ್ ಮಾಡಿಸಿ ಕೇಳೋಣ ಹೇಗಿದೆ ಅಂತ. ಬನ್ನಿ ದೊಡಮ್ಮ. ಹಾಯ್ ದೊಡಮ್ಮ.
ಆಯ್ತು.
ಸೊ ಯಾ, ಇವರೇ ನಮ್ ದೊಡಮ್ಮ. ನಮ್ ದೊಡ್ಡ ದೊಡಮ್ಮ ಸಖತ್ ಸ್ಪೆಷಲ್ ನಮ್ಗೆ, ಯಾಕಂದ್ರೆ ಅಡ್ಗೆ ಸಕ್ಕದಾಗಿ ಮಾಡ್ತಾರೆ. ಚಿಕ್ಕ ವಯಸ್ಸಿಂದ ನಾವ್ ಇವ್ರ ಅಡ್ಗೆನ ಎಲ್ಲ ಟೇಸ್ಟ್ ಮಾಡ್ಕೊಂಡ್ ಬೆಳ್ದಿದ್ದೀವಿ. ಏನ್ ಮಾಡ್ತಾ ಇದ್ದೀರಾ ದೊಡಮ್ಮ ಫಸ್ಟ್ ರೆಸಿಪಿ?
ಈಗ ಫಸ್ಟು obbattu ಮಾಡ್ತಾಯಿದ್ದೀನಿ.
ವಾವ್, ಸೊ ಇವತ್ತು holige ಮಾಡ್ತಾ ಇದ್ದಾರೆ ಸ್ಪೆಷಲ್ ಆಗಿ. ಎಷ್ಟು ತೋರಿಸ್ತಾ ಇದ್ದೀರಾ ಬೇಸಿಕ್ ಆಗಿ, ಯಾರ್ಯಾರು ಮಾಡ್ಕೊಳ್ಬೋದು?
ಒಂದು 1/4 kg ಅಷ್ಟು ಇದು ಮಾಡ್ಕೊಂಡು ಎಷ್ಟು ಮಾಡ್ತಾಯಿದ್ದೀನಿ.
ಕಾಲ್ ಕೆಜಿ. ಓಕೆ, ಸೊ ಕಾಲ್ ಕೆಜಿಗೆ ಬೇಸಿಕ್ ಆಗಿ ಹೆಂಗೆ ಅಂತ ಇಂಗ್ರೀಡಿಯೆಂಟ್ಸ್ ತಗೊಂಡು ಮಾಡ್ತಿದ್ದಾರೆ. ಸೊ that newly married ಆಗಿರ್ಬೋದು, ಹೊಸದಾಗಿ ಯಾರೋ ಮಾಡ್ಕೊಬೇಕು ಅನ್ನೋರ್ಗೆ ಒಂದು ಅಳತೆ ಬೇಕಾಗುತ್ತೆ. ಸೊ ಆ ಬೇಸಿಸ್ ಮೇಲೆ ಇವತ್ತು ನಮಗೆ ಮಾಡಿ ತೋರಿಸ್ತಾ ಇದೆ. ಬನ್ನಿ ಕಿಚನ್ ಒಳಗೆ ಹೋಗೋಣ. ಓಕೆ, ಒಂದ್ ಚಿಟಿಕೆ ಉಪ್ಪು ಹಾಕೊಂಡಿದ್ದಾರೆ,
ಒಂದು ಬಟ್ಲು ಚಿರೋಟಿ ರವೆ, ಒಂದು ಬಟ್ಲು ಮೈದಾ.
ಚಿರೋಟಿ ರವೆ, ಮೈದಾ,
ಆಮೇಲೆ ಇದಕ್ಕೆ ಒಂಚೂರು ನಮ್ಗೆ ಎಷ್ಟು ಬೇಕಷ್ಟು ಅರಿಶಿನ ಪುಡಿ.
ಅರ್ಶಿನದ ಪುಡಿ. ಓಕೆ, ಸೊ ಇದು ಹಸಿಟ್ಟು ಕಲ್ಸ್ಕೊಂತಾ ಇದ್ದಾರೆ. ಇದು ಬನಿ ಬರ್ಬೇಕು ಚೆನ್ನಾಗಿ. ಸೊ ಹಾಗಾಗಿ ಮೊದಲೇ ಕಲಸಿ ಇದನ್ನ ನೆನ್ಸ್ಕೋಬೇಕು. ನಿಮಗೆ holige ಎಷ್ಟು ಚೆನ್ನಾಗಿ ಬರುತ್ತೆ ಅಂದ್ರೆ ಅದಕ್ಕೆ ಇಂಪಾರ್ಟೆಂಟ್ ಇದು, ಮೇನ್ ಇಂಪಾರ್ಟೆಂಟ್ ಸ್ಟೆಪ್ ಬಂದು ಇದು. ಸೊ ಇದನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ.
ಇದು 2 ಅವರ್ ಕಲಸಿಟ್ಕೋಬೇಕು ಇದು.
ಓಕೆ, ಸೊ ನೀರು ನೋಡ್ಕೊಂಡು ಹಾಕೊಳ್ಳೋದಾ ಹದ?
ಹ್ಞೂ ಹ್ಞೂ ಹ್ಞೂ
ಓಕೆ, ಸೊ ಅವ್ರು ಕಲಸೋ ರೀತಿ ನೋಡಿ. ಸೊ ಇಷ್ಟು ಮಾಡ್ಕೊಂಡ್ರೆ ಎಷ್ಟು ಜನಕ್ಕೆ ಆಗುತ್ತೆ ದೊಡ್ಡಮ್ಮ obbattu? ಎಷ್ಟು ಬರುತ್ತೆ?
ಈಗ ಇದು ನಾವು 1/4 kg ಮಾಡಿದ್ದೀವಿ, ಒಂದು 10 obbattu ಆತೈತಿ.
ಓಕೆ, ಹಾಂ, ಆರಾಮಾಗಿ ಒಂದು 10 obbattu ನಿಮಗೆ ಯಾವಾಗಾದರೂ ತಿನ್ನಬೇಕು ಅನ್ಸ್ದಾಗ 1/4 kg ಲೆಕ್ಕದಲ್ಲಿ ಮಾಡ್ಕೊಬೋದು.
ಹ್ಞೂ ಹ್ಞೂ
ನೀರು ನೋಡ್ಕೊಂಡು ನೋಡ್ಕೊಂಡು ಹಾಕೊಬೇಕು ಈ ಥರ. ಹಾಂ ದೊಡ್ಡಮ್ಮ.
ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು
ಓಕೆ,
ಕಲಸ್ಬಿಟ್ಟು ಹಿಂಗೆ ಇಟ್ಬಿಟ್ರೆ ಚೆನ್ನಾಗಿ ನೆನ್ಕೊಬೇಕು.
ಸೊ ಇದಕ್ಕೆ ಎಣ್ಣೆ ಮೇಯ್ನ್ ಅಂತೀರಾ?
2 ಅವರ್ ನೆನಿಬೇಕು. 2 ಅವರ್ ನೆಂದರೆ ಚೆನ್ನಾಗಿ ಬರುತ್ತೆ.
ಹಾಂ, ವಾವ್, ಈ ಥರ ಚೆನ್ನಾಗಿ ಅದು ಇದಾಗಬೇಕು.
ಹ್ಞೂ
ವಾವ್.
ಸ್ವಲ್ಪ ಹೊತ್ತು ಹಿಂಗೆ ಕಲಸಿಟ್ಬಿಟ್ಟು ಹಿಂಗೆ ಎಣ್ಣೆ ಹಾಕ್ಬಿಟ್ಟು ಹಿಂಗೆ ಒಂದು 10 ನಿಮಿಷ ಬಿಟ್ಬಿಟ್ಟು ಆಮೇಲೆ ಒಂದು ಅರ್ಧ ಗಂಟೆನೇ ಬಿಟ್ಬಿಟ್ಟು ಆಮೇಲೆ ಚೆನ್ನಾಗಿ ನೆನ್ಕೊಳ್ಳುತ್ತೆ.
ಹ್ಞೂ ಹಾಂ ಓಕೆ.
ಆವಾಗ ಇನ್ನೊಂದು ಸತಿ ನಾದ್ಬಿಟ್ರೆ ಚೆನ್ನಾಗಿ ಬರುತ್ತೆ obbattu.
ಹಾಂ ವಾವ್.
ಒಟ್ಟು ಒಂದು 2 ಅವರ್ ನೆನಿಬೇಕು. ಚೆನ್ನಾಗಿ ನೆನ್ಕೊಂಡು ಬನ್ನಿ ಥರ ಬರ್ತೈತೆ.
ಓಕೆ.
ಹ್ಞೂ ಹಿಂಗೆ ಮುಚ್ಚಿಟ್ಬಿಟ್ರೆ
ಸೊ ಎಲ್ಲ ಆದಮೇಲೆ ಹಿಂಗೆ ಮುಚ್ಚಿಟ್ಟು ಒಂದು ಪಾತ್ರೆ ಹಾಕಬೇಕು. ಸೂಪರ್. ಈ ಕೆಲಸ ಮುಗೀತೀಗ. ಸೊ ಬೇಳೆ ತೊಳ್ಕೊಬೇಕು ಹಾಕಕ್ ಮುಂಚೆ ಅಲ್ಲ?
ಬೇಳೆ ತೊಳೆದು ಹಾಕ್ಬೇಕು, ಧೂಳು ಇರುತ್ತಲ್ಲ.
ಓಕೆ. ಹಾಂ ಹಾಂ. ಸೊ ನೋಡಿ ವೀಕ್ಷಕರೇ, ಈ ಥರ.
ಮತ್ತು ಬೇಳೆಗೆ ಒಂದು ಚೊಂಬು ನೀರು ಹಾಕ್ತಾಯಿದ್ದೀವಿ,
ಹಾಂ ಓಕೆ
ಸರಿನಾ?
ಓಕೆ. ಸೊ ಈಗ ಇದಕ್ಕೇನು ಹಾಕೋಬೇಕು?
ಈಗ ಬೇಳೆ ತೊಳೆದ್ಬಿಟ್ಟು ಬೇಳೆ ಹಾಕಿ.
ಹಾಂ, ಸೊ ಒಂದು ಲೋಟ ಬೇಳೆ ಅಳತೆ ತೊಗೊಂಡಿರೋದು ಇದಕ್ಕೆ.
ಹ್ಞೂ
ಓಕೆ. ಸೊ ಈಗ ಬೇಳೆ ತೊಗೊಂಡಿದ್ದಾರೆ ನಮ್ಮ ದೊಡ್ಡಮ್ಮ.
ಹ್ಞೂ
ಸೊ ಒಂದು ಲೋಟ ಈ ಅಳತೆನಲ್ಲಿ ತೊಗೊಂಡಿರೋದು ಕೊಡಿ. ಇದು ಒಂದು ಲೋಟ ಬರುತ್ತೆ. ಈ ಲೋಟದಲ್ಲಿ ಒಂದು ಲೋಟ ಅಳತೆ ತೊಗೊಂಡಿದ್ದಾರೆ.
ಅದು ಏನು
ಹಾಗೆ ನೀರು ಒಂದು ಚೊಂಬಿನಷ್ಟು ಹಾಕೊಂಡಿದ್ದಾರೆ.
ಒಂದು ಚೊಂಬು ನೀರು, ಇಲ್ಲ ನೀರು ಬಿಸಿ ಆಗಬೇಕು.
ಸೊ ಇದು ಬಿಸಿ ಆಗಬೇಕು. ಹಾಂ, ಈ ನೀರು ಬಿಸಿ ಆದ ನಂತರ ಬೇಳೆ ಹಾಕೊಳ್ಬೇಕಾಗತ್ತೆ.
ಬೇಳೆ ನೀರು ಕಾಯ್ತಾ ಇದೆಯಲ್ಲ, ಬಂದಿದೆ.
ನೋಡಿ, ಆಲ್ರೆಡಿ ನೀರು ಒಂದು ಬಾಯ್ಲಿಗೆ ಬಂದಿದೆ. ಈಗ ತೊಳೆದಿರೋ ಬೇಳೆನ ಹಾಕೊಂತ ಇದ್ದಾರೆ. ಸೊ ಆಗ್ಲೇ ಹೇಳಿದಾಗ ಎಷ್ಟು ದೊಡ್ಡಮ್ಮ, ಒಂದು ಕಪ್, ಒಂದು ಗ್ಲಾಸ್, ದೊಡ್ಡ ಗ್ಲಾಸ್ ಅಷ್ಟು ಬೇಳೆ ಹಾಕೊಂಡಿದ್ದಾರೆ.
ಒಂದು ಗ್ಲಾಸು ಬೇಳೆ.
ಸೊ 1/4 kg ಲೆಕ್ಕ ಅಂತ ಅವ್ರು ಹೇಳಿದ್ದು. ಸೊ ನೀರು ನೀವು ಯಾವಾಗಲೂ ಹಾಕೋವಾಗ ಫಸ್ಟು ಕಾದಿರಬೇಕು, ಪ್ರೀ ಹೀಟ್ ಥರ ಮಾಡಿಕೊಂಡು ಆಮೇಲೆ ಬೇಳೆ ಹಾಕೋಬೇಕು. ಸೊ ನೋಡಿ, ಇದೀಗಾಗಿದೆ. ಸೊ that ಬೇಗ ಆಗುತ್ತೆ.
ಬೇಳೆನ ಇಷ್ಟು ತಗೊಂಡ್ರೆ ನೋಡು ಹಿಂಗೆ ಬೆಂದು ನೋಡಿ, ಹಿಂಗೆ ಬೇಳೆ ಹಿಂಗೆ ಮೆತ್ತಗಾಗಬೇಕು.
ಸೊ ಇವಾಗ ಬೇಯಕ್ಕಿಟ್ಟಿದ್ದಾಗಿದೆ. ಹಾಂ, ತುಂಬಾನೂ ಆಗಬಾರ್ದು.
ತುಂಬ ಹಾಕ್ಬಿಟ್ರೆ ಮೆತ್ತಗೆ ಇದಾಗ್ಬಿಡುತ್ತೆ.
ಓಕೆ.
ಇಷ್ಟು ಬೆಂದಿರಬೇಕು
ಹಾಂ,
ನೋಡಿ ಈ ಥರ.
ಸೂಪರ್. ಸೊ ಈ ಥರ ಆಗಬೇಕು. ಇದನ್ನ ಕುಕ್ಕರಲ್ಲೆಲ್ಲ ಇವತ್ತು ಕುಗ್ಸ್ಬಾರ್ದು, ಹಿಂಗೆ ಓಪನಲ್ಲಿ ಬಿಟ್ಟು ಮಾಡ್ಕೊಬೇಕು.
ಹಿಂಗೆ ಓಪನಲ್ಲೇ ಬೇಯಿಸ್ಬೇಕು.
ನೋಡಿ, ಇದರಲ್ಲಿ ನಿಮ್ಗೆ ಕಾಣಿಸುತ್ತೆ, ತೀರಾನೂ ಆಗಿಲ್ಲ, ತುಂಬ ಬೇಳೆ ಬೇಳೆನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಇಷ್ಟ ಆಗಬೇಕು. ಓಕೆ, ಇವಾಗ ಏನು ಮಾಡ್ಕೊಬೇಕು ನೆಕ್ಸ್ಟು?
ಇದನ್ನು ನೆಕ್ಸ್ಟು ಬಸ್ದ್ಬಿಟ್ಟು ಬೆಲ್ಲ ಹಾಕಬೇಕು.
ಹಾಂ ಓಕೆ, ಬೆಲ್ಲ ಹಾಕಿ ಅದರಲ್ಲಿ ಮತ್ತೆ ಕುದಿಸ್ಕೋಬೇಕು. ಸೊ ಬೇಳೆ ಈಗ ಬಸ್ಕೋತಾ ಇದ್ದಾರೆ. ಹಿಂಗೆ ಬಸಿಬೇಕು, ನೀರೆಲ್ಲ ಅದು ಎಕ್ಸ್ಟ್ರಾಕ್ಟ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಬೇಳೆ. ತೀರಾ ಓವರ್ ಕುಕ್ ಕೂಡ ಆಗಿಲ್ಲ ಅಥವಾ ತುಂಬಾ ಇದು ಇಲ್ಲ, ಕರೆಕ್ಟಾಗಿ ಲೆಕ್ಕ ಒಂದು ಗ್ಲಾಸ್.
ಒಂದು ಗ್ಲಾಸ್ ಬೇಳೆಗೆ ಒಂದು ಗ್ಲಾಸ್ ಬೆಲ್ಲ, ಒಂದು ಲೋಟ ಬೆಲ್ಲ.
ಓಕೆ, ಸೊ ಅದೇ ಕುಕ್ಕರ್ಗೆ ಬೆಲ್ಲ ಹಾಕೊಂಡಿದ್ದೀರಾ ಈಗ. ಓಕೆ, ಏಲಕ್ಕಿ ಹಾಕೋಬೇಕು 1 2 3.
ಇದು ಏಲಕ್ಕಿ.
ಸೊ ಬೇಳೆ ಹಾಕ್ತಾ ಇದ್ದೀರಾ ಇದಕ್ಕೆ. ಒಂದು ಗ್ಲಾಸ್ ಬೆಲ್ಲ, ಚೂರು ಏಲಕ್ಕಿ, ಮತ್ತೆ ಒಂದು ಗ್ಲಾಸ್ ಬೇಳೆ, ಕೊಬ್ಬರಿ ಒಂದು ಬಟ್ಲು.
ಒಂದು ಬಟ್ಲು ಕೊಬ್ಬರಿ.
ಓಕೆ, ಸೊ ಸ್ವಲ್ಪ ಹಾಕಿದ್ದಾರೆ, ಒಂದು ಬಟ್ಲು ಸುಮಾರಷ್ಟು, ಅರ್ಧ ಕಪ್ ಅಷ್ಟಿದೆ.
ಹ್ಞೂ
ಸೊ ಇದನ್ನು ಚೆನ್ನಾಗೆಲ್ಲ ಕಲಸಿ ತಿರುಗಿಸ್ಬೇಕು. ಇವಾಗ ಬೆಲ್ಲದ ಜೊತೆ ಅದು ಸ್ವಲ್ಪ ಇದಾಗಬೇಕು ಚೆನ್ನಾಗಲ್ಲ. ಈಗ ಒಂಚೂರು ಬೇಯುತ್ತೆ ಇನ್ನ ಬೇಳೆ.
ಬೆಲ್ಲ ಕರಗದಷ್ಟೆ.
ಓಕೆ, ಇದೇ ತುಂಬ ಇಂಪಾರ್ಟೆಂಟ್ ಸ್ಟೆಪ್ ಅಲ್ಲ ದೊಡಮ್ಮ? ಹಾಂ,
ಇದು ಅವಲೇ ಕಲಸಿಟ್ಟಿದ್ವಲ್ಲ ನೋಡಿ, ಈಗ ಎಷ್ಟು ನೋಡಿ ಅವಲೇ ಸುಮ್ಮನೆ ಹಿಂಗೆ ಕಲಸಿಕ್ಕಿದ್ವಲ್ಲ, ಈಗ ನೋಡಿ ಎಷ್ಟು ಮೆದುವಾಗೈತೆ.
ಹೌದು. ವಾವ್, ಹೌದು, ತುಂಬ ಚೆನ್ನಾಗಾಗಿದೆ ಅದು ಟೆಕ್ಸ್ಚರು. ಓಕೆ, ಸೊ ಚಿರೋಟಿ ರವೆ ಹಾಕ್ಕೊಳ್ಳೋದೇ ಇದೊಂದು ಪರ್ಪಸ್ಗೆ, ಇನ್ನೂ ಚೆನ್ನಾಗಿ ಬರುತ್ತೆ ಅಂತಲ್ಲ.
ಇನ್ನೂ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ ಅಂತ
ಓಕೆ.
ನೋಡಿ. ಆವಾಗಲೇ ಎಷ್ಟು ಕಾಣ್ತಾ ಇರ್ಲಿವಲ್ಲ, ಈಗ ನೋಡಿ ಅಂದಮೇಲೆ ಹಿಟ್ಟು ಎಷ್ಟು
ಸೊ ಇನ್ನೊಂದ್ಸಲ ಈ ಥರ ಕಲಿಸ್ಬೇಕು ಚೆನ್ನಾಗಿ, ಇನ್ನೂ ಬನ್ನಿ ಬರುತ್ತೆ.
ಬನ್ನಿ ಬರುತ್ತೆ.
ಸೂಪರ್.
ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಯಾವಾಗೂ ಅಷ್ಟೇ, ಇದನ್ನು ಫಸ್ಟ್ ಮಾಡೋವಾಗ ಮಾಡಿಬಿಟ್ಟು ಸೈಡ್ಗೆ ಇಟ್ಬಿಡ್ಬೇಕು.
ಹ್ಞೂ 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 ಹ್ಞೂ
ಈ ಬೆಳ್ಳುಳ್ಳಿ ಮುಟ್ಬಿಟ್ಟು ಈರುಳ್ಳಿ ಮುಟ್ಟಿದ್ರೆ obbattu ಕಿತ್ತೋಗ್ಬಿಡುತ್ತೆ.
ಓ, ಸೊ ಇದನ್ನ ಮಾಡಬೇಕಾದ್ರೆ ಮೇಯ್ನಾಗಿ ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ಮುಟ್ಟೋದು, ಸಿಪ್ಪೆ ಹಾಗೆ ಮಾಡಿದ್ರು ಕೈ ತೊಳೆದು ಮಾಡ್ಬೇಕು ನೀಟಾಗಿ ಮತ್ತೆ.
ಈರುಳ್ಳಿ ಬೆಳ್ಳುಳ್ಳಿ ಮುಟ್ಲೇಬ್ಯಾಡ್ದು, ಅಲ್ಲ ಮುಟ್ಲೇಬ್ಯಾಡ್ದು. ಇದು ಮಾಡೋವಾಗ ಇದು ಫಸ್ಟು ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ಇದನ್ನು ಮಾಡ್ಕೋಬೇಕು.
ಓಕೆ ಓಕೆ, ಆಮೇಲೆ ಅದು ಮಾಡಬೇಕು.
ಇಲ್ಲಾಂದ್ರೆ ನೀನು ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ನಾವು ಕೈಯಾಗಿ ಇಟ್ಟು ಮುಟ್ಟಿದೆ ಅಂದರೆ obbattu ಬರಲ್ಲ.
ಸೊ ಇವಾಗ ಇನ್ನೊಂದು ಕೊಟ್ಟು ಆಗಿದೆ. Okay, super. ಒಂದು ಕೋಟಿಂಗ್ ಆಯಿತು. ಇವಾಗ ನೆಕ್ಸ್ಟ್ ಎಣ್ಣೆ ಹಾಕಿ ಕವರ್ ಮಾಡಿ ಬಿಟ್ಬಿಡ್ಬೇಕು ಅದು ಪಾಡಕ್ಕದು. ಸೂಪರ್.
ಕರಿಕೊಂಡೈತಲ್ವಾ, ಹಿಂಗೆ ಇವಾಗ ಒಂದು ತಟ್ಟೆಗೆ ಹಾಕ್ಬಿಟ್ಟು ಇದು ಆರಬೇಕು.
ಹೌದು. ಓ ಓಕೆ, ಇದನ್ನ ಆರಕ್ಕೆ ಬಿಡಬೇಕು. ಕೆಲವೊಂದು ಬೆಲ್ಲ ಹಾಗೆ ಇದೆ, ತೊಂದರೆ ಇಲ್ವಾ?
ತುಂಬ ಏನು ಆಗಲ್ಲ.
ಓಕೆ.
ಇವಾಗ ಸ್ವಲ್ಪ ತುಂಬಾ ಆರಿಸ್ಬಾರ್ದು, ಸ್ವಲ್ಪ ಬಿಸಿಗಿದ್ದಂಗೆ ರುಬ್ಕೊಂಬಿಡ್ಬೇಕು.
ಹ್ಞೂ ಹ್ಞೂ ಸೊ ಬಿಸಿ ಬೆಚ್ಚಗೆ. ಓ ಸರಿ ಸರಿ. ಆರದ್ಮೇಲೆ ಏನಾಗುತ್ತೆ?
ಆರಿದ್ಮೇಲೆ ಮಿಕ್ಸಿ ತಿರ್ಗಲ್ವಲ್ಲ, ಇದಂದರೆ ಸ್ವಲ್ಪ ಬೆಚ್ಚಗಿದ್ದಾಗೆ ರುಬ್ಬಿದ್ರೆ ಬೇಗ ಆಗುತ್ತೆ.
ಹಾಂ ಹಾಂ, ಸರಿ ಸರಿ. ಹಾಂ ಹಾಂ, ಓಕೆ ಓಕೆ.
ಸ್ವಲ್ಪ ಬಿಸಿ ಇದ್ದಾಗೆ ಹಾಕ್ಬೇಕು.
ನೀರೇನೂ ಹಾಕ್ಕೊಳ್ಳೋಂಗಿಲ್ಲ.
ಏನೂ ಹಾಕ್ಬಾರ್ದು.
ಚೆನ್ನಾಗಿ ರುಬ್ಬಬೇಕು. ಸೊ ಇದು ಹಿಂಗಿರುತ್ತೆ. ಇದನ್ನು ರುಬ್ಬಾದ್ಮೇಲೆ ಇದು ಈ ಥರ ಆಗುತ್ತೆ. ಒಳ್ಳೆ ಸಾಫ್ಟ್ ಹೂರ್ಣ ಬರಬೇಕು. ಸೊ ಎಲ್ಲೂ ಬೇಳೆ ಬೇಳೆ ಸಿಗೋದಾಗಲಿ ಅದೆಲ್ಲ ಏನೂ ಆಗಬಾರ್ದು. ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿನಲ್ಲಿ ಇರುತ್ತೆ.
ಹಿಂಗೆ ಕಲ್ಸಿಕ್ಕಿದ್ವಲ್ಲ ನೋಡಿ, ಇವಾಗ ಚೆನ್ನಾಗಿ ನೆಂದಿರೋದಕ್ಕೆ
ಹಾಂ, ಓಕೆ.
ನೋಡಿ ಎಷ್ಟು ಸ್ಮೂತಾಗಿ
ಸೊ ಆಲ್ಮೋಸ್ಟ್ ಈಗ 2 ಅವರ್ ಮೇಲಾಗಿದೆ ನಾವು ಕಲಸಿಟ್ಟು. ತುಂಬ ಹೊತ್ತು ಬಿಟ್ಟರೆ ಏನಾಗಲ್ಲ ಅಲ್ಲ?
ಏನೂ ಆಗಲ್ಲ.
ಓ
ಇನ್ನೂ ನೆಂದಷ್ಟು ಚೆನ್ನಾಗಿ ಬರ್ತದೆ.
ಓಕೆ. ಸೊ ಅದು ಬನ್ನಿ ಬಂದಿದೆ, ಎಷ್ಟು ಚೆನ್ನಾಗಿ ಎನ್ಲಾರ್ಜ್ ಆಗ್ತಿದೆ ಅಲ್ಲ, ಎಕ್ಸ್ಪ್ಯಾಂಡ್ ಮಾಡ್ಬೋದು.
ಸೊ ಈ ಥರ ತಗೊಂಡು ಹೀಗೆ ಅಗಲ್ಸ್ಕೊಂಡು ಹೂರ್ಣ ಅದೇನು ಮಾಡ್ಕೊಂಡಿದ್ದೀವಿ ಉಂಡೆ ಮಾಡ್ಕೊಬೇಕು. ಉಂಡೆ ಗಾತ್ರ ನಿಮ್ಗೆ ಯಾವ size desirable shape size balls ಥರ ಹೀಗೆ ಮಾಡಿಕೊಂಡು ಮಧ್ಯೆ ಇಡಬೇಕು ಹಿಂಗೆ. ಸೊ ಈಗ ನಾವು ಬಾಳೆ ಎಲೆ ಯೂಸ್ ಮಾಡಿದ್ದೀವಿ. ಒಬ್ಬಟ್ಟಿಗೆ ಅಂತಲೇ ಪೇಪರ್ಸ್ ಬರುತ್ತೆ, ನೀವು ಪ್ರಾವಿಷನಲ್ಲಿ ಹೋಗಿ ಕೇಳಿದ್ರೆ ಪ್ರಾವಿಷನ್ ಸ್ಟೋರ್ಸಲ್ಲಿ ಕೊಡ್ತಾರೆ, ಅದನ್ನು ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಸೊ ಈ ಥರ ಎಷ್ಟು ನೀಟಾಗಿ ಆಗಿದೆ ನೋಡಿ. ಹೂರ್ಣ ಒಳಗಾಕಿ ಪೂರ್ತಿ ಎಣ್ಣೆ ತೊಗೊಂಡು ಹೀಗೆ
ಹಿಂಗೆ ನೀಟಾಗಿ ಪೇಪರ್ ಆಗಲಿ ಬಾಳೆ ಎಲೆ ಆಗಲಿ ಚೆನ್ನಾಗಿ ಹಿಂಗೆ ತಟ್ಕೊಂಡು ತೆಳ್ಳಗೆ, ಎಷ್ಟು ತೆಳ್ಳಗೆ ಬೇಕಾ ನಿಮಗೆ ಅಷ್ಟು ತೆಳ್ಳಗೆ ತಟ್ಕೊಬೋದು.
ಓಕೆ, ಸಕ್ಕದಾಗಿ ಬರುತ್ತೆ. ಆ ಬಾಳೆ ಎಲೆದೇನು ಪ್ರಾಬ್ಲಮ್ ಆಗಲ್ಲ ಹಂಗೆ ಮಧ್ಯೆ?
ಹ್ಞೂ, ಏನು ಅಂದರೆ ಇದು ಚಿಕ್ಕ ಎಲೆ ಅಲ್ವಾ, ಸ್ವಲ್ಪ ದೊಡ್ಡದಾಗಾದರೆ ಈ ಥರ ಹಿಂಗೆ ಎಲೆ ಆದರೆ ಚೆನ್ನಾಗಿ ಬರುತ್ತೆ, ಕೀಳಲ್ಲ.
ಹಾಂ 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 ಓಕೆ, ಚೆನ್ನಾಗಾಗಿದೆ.
ಇದು ಸ್ವಲ್ಪ ಏನಾಗುತ್ತೆ ನೋಡಬೇಕು.
ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ, ಎಲ್ಲೂ ಬಿಟ್ಕೊಂಡಿಲ್ಲ. ಸೊ ಇನ್ನೂ ಒಂದು ಅದೇ ಆಗಲೇ ಹೇಳ್ದಾಗೆ ಈರುಳ್ಳಿ ಬೆಳ್ಳುಳ್ಳಿ ಆ ಥರ ಖಾರದ ಐಟಮ್ಸ್ ಅದೆಲ್ಲ ಮುಟ್ಟಿ ಇದು ಮಾಡಬಾರ್ದು, ಆಗ ಬಿಟ್ಕೊಂಡ್ಬಿಡುತ್ತೆ. ಸೊ ಈ ಥರ ನೀಟಾಗಿ ನೀವು ತಟ್ಕೊಬೇಕು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ.
ಈ ಥರ ಹಿಂಗೆ ಹಂಚು ಬಿಸಿ ಬಂದಮೇಲೆ ಹಿಂಗೊಂದು ಸ್ವಲ್ಪ ಎಣ್ಣೆ ಸರಿದ್ಬಿಟ್ಟು
ಓಕೆ, ಬಿಡಬೇಕೀಗ ಬಿಸಿಗೆ. ಚೂರು ನೀರು ಚಿಮ್ಸ್ಬೇಕು.
ಹ್ಞೂ ಅಲ್ಲ.
ವಾವ್, ಸೂಪರ್, ಸಖತ್ತಾಗಿ ಬಂದಿದೆ. ಈ ಥರ ಮಾಡ್ಕೊಬೇಕು, ಎಲ್ಲೂ ಬಿಟ್ಕೊಳ್ಳಲ್ಲ, ಏನೂ ಆಗಲ್ಲ ಅವಾಗ.
ಸೊ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಎಣ್ಣೆ ಹಾಕೋಬೇಕು ಸ್ವಲ್ಪ ಈಗ.
Obbattu ಸ್ಮೂತಾಗಿರುತ್ತೆ ಅಂತ.
ಹಾಂ, what a flip. Okay, ಚೆನ್ನಾಗಾಗಿದೆ ಇದು. ನೋಡ್ಬೋದು ನೀವು, ಟೆಕ್ಸ್ಚರ್ ಆಗಿರಲಿ ತೆಳ್ಳಗೆ ಬಂದಿದೆ, ಒಳ್ಳೆ ಸಕ್ಕದಾಗಿ ಆಗಿದೆ ಇದು. ಸೊ ಇದೀಗ holige ರೆಡಿ ಆಗಿದೆ, obbattu ನೀವು ನೋಡ್ಬೋದು ಸಕ್ಕದಾಗಿದೆ. ಸೊ ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ. ದೊಡ್ಡಮ್ಮ ಮಾಡ್ಕೊಟ್ಟಿತ್ತು. ದೊಡ್ಡಮ್ಮ ಟೇಸ್ಟ್ ಮಾಡೋಣ.
ಹ್ಞೂ, ಮಾಡೋಣ.
ಓಕೆ. ಸೊ ತುಪ್ಪದ ಜೊತೆಗೆ ತಿಂದರೆ ಸಕ್ಕದಾಗಿರುತ್ತೆ. ಬಿಸಿ ಬಿಸಿ ಇದೆ, ತುಂಬ ಚೆನ್ನಾಗಿದೆ.
ಸ್ವೀಟೆಲ್ಲ ಕರೆಕ್ಟಾಗೈತಲ್ಲ?
ಎಲ್ಲ ಕರೆಕ್ಟಾಗಿದೆ,
ಹ್ಞೂ.
ಸಕ್ಕದಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಸೊ ಇದೇ ಥರ ಇಂಟ್ರೆಸ್ಟಿಂಗ್ ರೆಸಿಪೀಸ್ಗೆ ನೀವು ನಿಮ್ಮ ಮನೆಯಲ್ಲಿ ಈ ugadi ಗೆ ಈ ರೆಸಿಪಿನ ಟ್ರೈ ಮಾಡಿ, ಶೇರ್ ಮಾಡಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಲೈಕ್ ಮಾಡೋದನ್ನ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you. ಇದೇ ಥರ ನಾವು ನಿಮ್ಮ ಮನೆಗೆ ಬಂದು ನಿಮ್ಮ ಕೈ ರುಚಿ ತೋರಿಸ್ಬೇಕು ಅಂತಂದ್ರೆ ನಾವು ಕೆಳಗೊಂದು ನಂಬರ್ನ ಇದು ಪಿನ್ ಮಾಡಿರ್ತೀವಿ. ಆ ನಂಬರ್ಗೆ ಒಂದು ಮೆಸೇಜ್ ಮಾಡಿ, ಇಲ್ಲ ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಂಬರ್ ಕಳಿಸಿ. ಸೊ ನಾವು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ. Thank you so much for watching. Number.